ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ, ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಎರಡ್ ಸಾವಿರ ಇನ್ನೇನು ಎರಡ್ ಸಾವಿರದ ಇಪ್ಪತ್ತೈದು ಬರ್ತಾ ಇದೆ. ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹ ರಾಶಿಯವರಿಗೆ ಯಾವ ರೀತಿಯ ಫಲಾಫಲಗಳು ಉಂಟಾಗ್ತವೆ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮವರ ಜೊತೆಗೆ ದಯವಿಟ್ಟು ಇದನ್ನ ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಮುಖ್ಯವಾಗಿ ಒಂದು ಸೂಚನೆ, ಈ ಒಂದು ಪ್ರೆಡಿಕ್ಷನ್ಸ್ ಏನಿರುತ್ತೆ, ಫಲಾಫಲಗಳು ಏನಿರುತ್ತೆ, ಇದು ಗೋಚಾರದ ಗ್ರಹಗಳ ಮುಖಾಂತರ ಇರುತ್ತೆ. ಇದು ಫೈನಲ್ ಪ್ರೆಡಿಕ್ಷನ್ ಅಂತೂ ಖಂಡಿತ ಅಲ್ಲ. ಇದು ಎಲ್ಲರಿಗೂ ಆಗಿಯೇ ಆಗುತ್ತೆ ನಾನಂತೂ ಹೇಳುವುದಿಲ್ಲ. ಬಟ್ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ರಫ್ ಐಡಿಯಾ ಬರುತ್ತೆ ನೀವೇನ್ ಮಾಡ್ಬೇಕಂತ, ಅದು ಬಹಳ ಚೆನ್ನಾಗಿರುತ್ತೆ. ಆ ರೀತಿ ಪ್ರಿಕಾಷನ್ಸ್ ಅನ್ನು ಇಟ್ಟುಕೊಂಡು ನೀವು ಹೋಗ್ಬೋದು, ಪರವಾಗಿಲ್ಲ. ಅದ್ರ ಜೊತೆಗೆ ನಿಮ್ಮ ಜಾತಕನೇ ಫೈನಲ್, ನೀವೇ ಫೈನಲ್, ನಿಮ್ಮ ಕರ್ಮನೇ ಫೈನಲ್. ಅದಕ್ಕೋಸ್ಕರ ದಯವಿಟ್ಟು ನಿಮ್ಮ ಜಾತಕವನ್ನ ವಿಮರ್ಶೆಗೊಳಪಡಿಸಿ ನಂತರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನಾಗಬಹುದು ಅದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಖಂಡಿತ ಪ್ರಯತ್ನ ಮಾಡಿ, ತುಂಬಾ ಫೇವರಬಲ್ ಆಗುತ್ತೆ. ಈಗ ಸಿಂಹ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಚಂದ್ರನಿಗೆ ಏಳನೇ ಮನೆಯಲ್ಲಿ ಶನಿ ಮಹಾರಾಜ ಭ್ರಮಣ ಮಾಡ್ತಾ ಇದ್ದಾನೆ. ಓಕೆ, ಚಂದ್ರನಿಗೆ ಸೆವೆನ್ ತೌಸಂಡ್ ಶನಿ ಮಹಾರಾಜ. ಶನಿ ಬಂದು ಈ ಜಾತಕಕ್ಕೆ ಯಾರು? ಈ ಜಾತಕಕ್ಕೆ ಶನಿ ಬಂದು ಷಷ್ಠಾಧಿಪತಿ, ಆರನೇ ಮನೆ ಅಧಿಪತಿ, ಆ ನಂತರ ಆತ ಸಪ್ತಮಾಧಿಪತಿ. ಅದರಿಂದಾಗಿ ಇಲ್ಲಿ ಬಹಳ ವಿಶೇಷವಾಗಿ ಇನ್ಫ್ಲುಯೆನ್ಸ್ ಏನಾಗಿರುತ್ತೆ, ನಿಮ್ಮ ಮದುವೆ ಜೀವನ ಬಹಳ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಆಗಿರುತ್ತೆ. ಕೆಲವರೆಲ್ಲ ಮದುವೆ ಅದಲ್ಲ ಇದಲ್ಲ ಅಂತ ಹೇಳಿ ಕೆಲವರಿಗೆಲ್ಲ ಯೋಗ್ಯ ವಯಸ್ಕರಿಗೆ ಮದುವೆ ಆಲ್ಮೋಸ್ಟ್ ಫಿಕ್ಸ್ ಆಗಿರುತ್ತೆ, ಮುಂದಿನ ವರ್ಷ ಮದುವೆ ಅಂತೂ ಆಗಿಯೇ ಆಗುತ್ತೆ. ಇನ್ನು ಕೆಲವರಿಗೆಲ್ಲ ಮದುವೆಯ ವಿಚಾರದಲ್ಲಿ, ಮದುವೆ ಆದವರಿಗೆ ಮದುವೆ ವಿಚಾರದಲ್ಲಿ ತೊಂದರೆಗಳನ್ನು ಅನುಭವಿಸಿರುವಂತದ್ದು, ಆ ನಂತರ ಸ್ವಲ್ಪ ಡಿಪ್ರೆಸ್ಡ್ ಫೀಲ್ ಮಾಡಿರುವಂತದ್ದು, ಆ ನಂತರ ನಿಮ್ಮ ಪಾರ್ಟ್ನರ್ಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಕಾಡಿರುವಂತದ್ದು, ಇಂಥದ್ದೆಲ್ಲ ಸಮಸ್ಯೆಗಳನ್ನು ಆಲ್ಮೋಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದಾನೇ ಎದುರಿಸ್ಕೊಂಡು ನೀವು ಬಂದಿರ್ತೀರಾ. ಅದರ ಜೊತೆಗೆ ಚಂದ್ರನಿಗೆ ಮಾರಕ ಸ್ಥಾನದಲ್ಲಿ ಶನಿ ಮಹಾರಾಜ ಭ್ರಮಣ ಮಾಡ್ತಾ ಇದ್ದಿರುವುದರಿಂದ ಆತ ತನ್ನ ಮೂಲ ತ್ರಿಕೋನ ನೋಡಿ, ಶನಿ ಮಹಾರಾಜನಿಗೆ ಸೆವೆನ್ ತೌಸಂಡ್ ಓಕೆ ಪರವಾಗಿಲ್ಲ, ಬಟ್ ಚಂದ್ರನಿಗೆ ಎದುರುಗಡೆ ಇದ್ದಾನೆ, ಚಂದ್ರನಿಗೆ ಅದು ಮಾರಕ ಸ್ಥಾನ, ಶನಿ ಇದ್ದಾನೆ. ಅದರ ಅರ್ಥ ಏನಂದ್ರೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಒಂದು ಚಾಲೆಂಜಿಂಗ್ ಪೀರಿಯಡ್ ಅನ್ನ ಆಲ್ಮೋಸ್ಟ್ ಅನುಭವಿಸ್ಕೊಂಡು ಬಂದಿದ್ದೀರಿ ಅಂತ ಒಂದು ಇಂಡಿಕೇಶನ್. ಅದೇನೋ ಒತ್ತಡ ಇದೆ, ಅದೇನೋ ಯಾವುದೋ ಒಂದು ಕೆಲಸವನ್ನ ಇದು ಮಾಡ್ಲೇಬೇಕು, ಈ ರೀತಿ ಆಗ್ಲೇಬೇಕು ಎನ್ನುವಂತಹ ಒಂದು ಚಾಲೆಂಜಿಂಗ್ ಅನ್ನು ಇಟ್ಟುಕೊಂಡು ನೀವು ಇದುವರೆಗೂ ಕೂಡ ಬಂದಿದ್ದೀರಾ, ಪರವಾಗಿಲ್ಲ. ಓಕೆ, ಸೊ ಇದೆಲ್ಲ ಒಂದು ಘಟನೆಗಳು ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಘಟಿಸಿರುವಂತದ್ದು. ಓಕೆ, ಗೊತ್ತಾಯ್ತು. ಆ ನಂತರ ನಿಮ್ಗೆ ಗುರು ಮಹಾರಾಜ ಚಂದ್ರನಿಂದ ಹತ್ತನೇ ಮನೆಯಲ್ಲಿ ಗುರು ಮಹಾರಾಜನ ಭ್ರಮಣ ಆಗ್ತಾ ಇದೆ. ಓಕೆನಾ, ಚಂದ್ರನಿಂದ ಟೆನ್ ತೌಸಂಡ್ ಚಂದ್ರನಿಂದ ಹತ್ತನೇ ಮನೆಯಲ್ಲಿ ಗುರು ಮಹಾರಾಜ ಭ್ರಮಣ ಮಾಡ್ತಾ ಇದ್ದಾರೆ. ಸೊ ಇದು ಆಕ್ಚುಲಿ ಏನಾಗುತ್ತೆ, ಗುರುಬಲ ಇದೆ ಅಂತ ಹೇಳಕ್ಕಾಗಲ್ಲ, ತುಂಬಾ ಒಳ್ಳೆ ಲಕ್ಷಣನೂ ಅಲ್ಲ. ಚಂದ್ರನಿಂದ ಹತ್ತನೇ ಮೇಲೆ ಗುರು ಹೋಗುದು ಒಳ್ಳೆ ಲಕ್ಷಣದ್ದು ಖಂಡಿತ ಅಲ್ಲ. ಓಕೆ, ಗುರುವಲ್ಲಿ ಏನ್ ಮಾಡ್ತಾನೆ, ಆ ಭಾವಕ್ಕೆ ನೀಚ ಫಲವನ್ನು ಕೊಡ್ತಾನೆ. ಅದರಿಂದಾಗಿ ಆ ಕಾರ್ಯಕ್ಷೇತ್ರದಲ್ಲಿ ಕೂಡ ತೊಂದರೆಯನ್ನ ಕ್ರಿಯೇಟ್ ಮಾಡಿರ್ತಾನೆ. ಆನಂತರ ಗುರು ಯಾರು ಈ ಜಾತಕಕ್ಕೆ? ಗುರು ಬಂದು ಈ ಜಾತಕಕ್ಕೆ ಆತ ಪಂಚಮಾಧಿಪತಿ ಮತ್ತೆ ಅಷ್ಟಮಾಧಿಪತಿಯಾಗಿ ಬಂದಿರ್ತಾನೆ. ಹಾಗಾದ್ರೆ ಪಂಚಮಾಧಿಪತಿಯಾಗಿ ಅಷ್ಟಮಾಧಿಪತಿಯಾಗಿ ಗುರು ತನ್ನ ಪಂಚಮದಿಂದ ಆರನೇ ಮನೆಯಲ್ಲಿದ್ದಾನೆ, ಅಷ್ಟಮದಿಂದ ಆತ ಮೂರನೇ ಮನೆಯಲ್ಲಿದ್ದಾನೆ. ಸೊ ಅದು ಸ್ಟ್ರಗಲ್ ಅಂತ ಆಯ್ತು. ಓಕೆ, ಹಾಗಾದ್ರೆ ಸ್ಟ್ರಗಲ್ ಎಲ್ಲಿ ಬಂತು? ಕಾರ್ಯಕ್ಷೇತ್ರದಲ್ಲಿ ಬಂತು, ತಂದೆಯ ಕುಟುಂಬದಲ್ಲಿ ಬಂತು, ತಾಯಿಯ ಆರೋಗ್ಯದಲ್ಲಿ ಬಂತು, ಒಡ ಹುಟ್ಟಿದವರ ಆಯುಷ್ಯದಲ್ಲಿ ಬಂತು. ಆನಂತರ ಕೆಲವರಿಗೆಲ್ಲ ಸ್ನೇಹಿತರ ಮುಖಾಂತರ ತೊಂದರೆ ಆಗಿರುವಂಥದ್ದು, ಪ್ರೀತಿ ಪ್ರೇಮ ಡಿಸ್ಕನೆಕ್ಟ್ ಆಗಿರುವಂಥದ್ದು, ಕೆಲವರಿಗೆಲ್ಲ ಅವರ ಒಂದು ಎಜುಕೇಶನ್ ನಲ್ಲಿ ಏರಿಳಿತಗಳನ್ನ ನೋಡ್ಬೇಕಾದಂತಹ ಅನಿವಾರ್ಯತೆ ಬಂದಿರುವುದು. ಸೊ ಇದೆಲ್ಲ ಒಂದು ಪರಿಸ್ಥಿತಿಯನ್ನ ಆಲ್ಮೋಸ್ಟ್ ನೀವು ಎದುರಿಸ್ತಾನೆ ಬಂದಿರ್ತೀರಾ ನಮ್ಮ ಸಿಂಹರಾಶಿಯವರು. ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಓಕೆ, ಆ ಆಲ್ಮೋಸ್ಟ್ ನೋಡ್ಲಿಕ್ಕೆ ಹೋದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನಾಗಿತ್ತು, ಒಂಥರ ನಿಮ್ಗೆ ಚಾಲೆಂಜಿಂಗ್ ಪೀರಿಯಡ್ ಕೂಡ, ಒಂಥರ ನಿಮ್ಗೆ ಆ ನಿರೀಕ್ಷೆಗಳ ವರ್ಷ, ಇನ್ನೇನು ಒಳ್ಳೇದಾಗುತ್ತೆ, ಇನ್ನೇನು ಒಳ್ಳೇದಾಗುತ್ತೆ, ಇನ್ನೇನು ಅಥವಾ ಅದನ್ನ ಇಟ್ಟುಕೊಂಡೇ ಬಂದಿದ್ದೀರಾ. ಹಾಗಾದ್ರೆ ಇನ್ನು ಮುಂದೆ ಏನಾಗುತ್ತೆ, ಸೊ ಅದರ ಬಗ್ಗೆ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೇಕು. ಸೊ ಇನ್ನು ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಕ್ಚುಲಿ ಏನ್ ಘಟನೆ ಘಟಿಸ್ತದೆ ಅದರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಸಿಂಹರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಹಳ ಮುಖ್ಯವಾಗಿ ಹೇಳ್ಬೇಕಾದ್ರೆ ಭಾಗ್ಯದಲ್ಲಿ ಅಭಿವೃದ್ಧಿ ಇದೆ. ಹೈಯರ್ ಎಜುಕೇಶನ್ ಮಾಡತಕ್ಕಂತಹ ಯಾರಾದ್ರೂ ಇದ್ರೆ, ಅಂದ್ರೆ ಹೈಯರ್ ಎಜುಕೇಶನ್ ಮಾಡಬೇಕು, ವಿದೇಶಕ್ಕೆ ಹೋಗಿ ಮಾಡಬೇಕು ಅಂತಹ ಅಭಿಲಾಷೆ ಉಳ್ಳವರಿಗೆ ಒಂದು ಒಳ್ಳೆಯ ಸಮಯ ಬಂದು ನಿಲ್ತದೆ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ. ಹಾಗಾದ್ರೆ ಹೈಯರ್ ಎಜುಕೇಶನ್ ಮಾಡುವವರು ಖಂಡಿತ ಪ್ರೊಸೀಡ್ ಆಗ್ಬೋದು, ಏನು ತೊಂದರೆ. ಓಕೆ, ಆ ನಂತರ ಯಾರಿಗೆಲ್ಲ ವಿದೇಶ ಪ್ರಯಾಣ ಮಾಡ್ಬೇಕು, ಅದು ಕೆಲಸಕ್ಕೆ ಬೇಕಾಗಿ ವಿದೇಶ ಪ್ರಯಾಣ ಮಾಡ್ಬೇಕು, ವಿದೇಶಕ್ಕೆ ಹೋಗ್ಬೇಕು, ಇಷ್ಟವರೆಗೆ ಪ್ರಯತ್ನ ಮಾಡ್ತೇನೆ ಆಗ್ತಾನೆ ಇಲ್ಲ. ಸೊ ಈಗ ಆ ಒಂದು ಕೆಲಸ ಕಾರ್ಯಗಳಲ್ಲಿ ಅಥವಾ ವಿದೇಶಕ್ಕೆ ಹೋಗುವಂತಹ ಯೋಗ ಭಾಗ್ಯ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕ್ರಿಯೇಟ್ ಆಗುತ್ತೆ. ಖಂಡಿತ ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ, ಅದು ನಿಮ್ಮ ಪಾಲಿಗೆ ಒಲಿದು ಬರುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ಓಕೆ, ಆ ನಂತರ ನಿಮ್ಮ ತಂದೆಯ ಪ್ರಾಪರ್ಟಿ ಏನಿದೆ, ಆ ತಂದೆಯ ಪ್ರಾಪರ್ಟಿಯಲ್ಲಿ ಡಿಸ್ಪ್ಯೂಟ್ಗಳಾಗುವಂಥದ್ದು, ತೊಂದರೆಗಳಾಗುವಂಥದ್ದು, ಕೆಲವರಿಗೆಲ್ಲ ಅದು ಕೋರ್ಟ್ ಕಚೇರಿಗೆ ಹೋಗುವಂತ ಸಾಧ್ಯ ಸಾಧ್ಯತೆಗಳು ಇದ್ದೇ ಇರ್ತದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಓಕೆ, ಆನಂತರ ನಿಮ್ಮ ಒಡ ಹುಟ್ಟಿದವರ ಮ್ಯಾರಿಡ್ ಲೈಫಲ್ಲಿ ನೀವು ತೊಂದರೆಗಳನ್ನ ನೋಡುವಂಥದ್ದು, ಅವರ ಸಮಸ್ಯೆಗಳನ್ನ ನೀವು ನೋಡುವಂಥದ್ದು, ಅದಕ್ಕೆ ಪರಿಹಾರಗಳನ್ನ ನೀವೇ ಮಾಡುವಂತಹ ಸಾಧ್ಯ ಸಾಧ್ಯತೆಗಳು ಕೂಡ ತೀರಾ ತೀರಾ ಜಾಸ್ತಿಯಾಗಿ ಕಂಡು ಬರ್ತಾ ಇದೆ. ಓಕೆ, ಆನಂತರ ಇನ್ನೊಂದು ಕಡೆಯಿಂದ ನಿಮ್ಗೆ ಯಾವ ರಿಸಲ್ಟ್ ಇರುತ್ತೆ, ನಿಮ್ಗೆ ಎಲ್ಲೊಂದ್ ಕಡೆ ನಿಮ್ಮ ಮನೆಯಲ್ಲಿ ಪರಿವರ್ತನೆ ಆಗುತ್ತೆ. ಅದರರ್ಥ ಇದ್ದ ಮನೆಯನ್ನ ಡೆಮೊಲಿಷ್ ಮಾಡಿ ನೀವು ಹೊಸ ಮನೆ ಕಟ್ಟಬಹುದು, ಜಾಗ ತೆಗೆದುಕೊಂಡು ಮನೆ ಕನ್ಸ್ಟ್ರಕ್ಷನ್ ಮಾಡ್ಬೋದು. ಆ ಒಂದು ಯೋಗ ಭಾಗ್ಯ ಆಲ್ಮೋಸ್ಟ್ ಕ್ರಿಯೇಟ್ ಆಗಿರುವುದರಿಂದ ನಿಮ್ಮ ಒಂದು ಮನೆಯಲ್ಲಿ ಬದಲಾವಣೆಗಳು, ನೀವು ವಾಸಿಸುವ ಮನೆಯಲ್ಲಿ ಪರಿವರ್ತನೆಗಳು, ಟ್ರಾನ್ಸ್ಫಾರ್ಮೇಶನ್ ಬರುವಂತಹ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ. ಖಂಡಿತ ಅದಕ್ಕೆ ಬೇಕಾಗಿ ನೀವು ಪ್ರಯತ್ನ ಮಾಡಿದಾಗ, ಅದರಲ್ಲೂ ನಿಮ್ಮ ಮೂಲ ಜಾತಕವನ್ನು ತೋರಿಸಿ ಏನು ಯೋಗ ಕ್ರಿಯೇಟ್ ಆಗಿದೆಯಾ ಅಂತ ನೋಡ್ಕೊಂಡು ಪ್ರೊಸೀಡ್ ಆದಾಗ ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತಹ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಇಲ್ಲಿ ಬಹಳ ಮುಖ್ಯವಾಗಿ ಇನ್ನೂ ಒಂದು ವಿಚಾರ, ನಿಮ್ಮ ತಂದೆಯ ಆರೋಗ್ಯದ ವಿಚಾರದಲ್ಲಿ ಗಮನ ಕೊಡಿ. ತಂದೆಯ ಆರೋಗ್ಯದ ವಿಚಾರದಲ್ಲಿ ಬಹಳಷ್ಟು ಸಮಸ್ಯೆಗಳು ಉಂಟಾಗುವ ಸಾಧ್ಯತೆಗಳು ನಿಚ್ಚಳವಾಗಿ ಕಂಡು ಬರ್ತಾ ಇದೆ. ಇನ್ನು ನಿಮ್ಮ ಜಾತಕವನ್ನು ತೋರಿಸಿ ಅದನ್ನ ಕನ್ಫರ್ಮ್ ಮಾಡಿಕೊಳ್ಳಿ, ಹಾಗೇನಾದ್ರೂ ಆಗುತ್ತಾ? ಸೊ ನಾನು ಹೇಳ್ತೀನಿ, ತಂದೆಗೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಏನೋ ಒಂದು ಕೆಮ್ಮು ಬಂದ್ಬಿಡ್ತು, ನೆಗ್ಲೆಕ್ಟ್ ಮಾಡುವಂತ ಅಗತ್ಯ ಇಲ್ಲ. ನಾನು ಹೇಳ್ತೀನಿ, ಡಾಕ್ಟರ್ ಬಳಿಗೆ ಹೋಗಿ ಅವ್ರದ್ದು ಟ್ರೀಟ್ಮೆಂಟ್ ಪಡ್ಕೊಳ್ಳಿ, ಸೊ ಚೆನ್ನಾಗಿರ್ತಾರೆ, ಪರವಾಗಿಲ್ಲ. ಸೊ ಇದನ್ನ ನೀವು ಫಾಲೋ ಮಾಡ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಓಕೆನಾ? ಗೊತ್ತಾಯ್ತು. ಈಗ ಈಗ ಇನ್ನು ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಏನಾಗುತ್ತೆ ಈಗ ಚಂದ್ರನಿಂದ ಸೆವೆಂತ್ ಹೌಸ್ ಅಲ್ಲಿ ಶನಿ ಮಹಾರಾಜ ಭ್ರಮಣ ಮಾಡ್ತಾ ಇದ್ದಾನೆ. ಇನ್ನು ಶನಿ ಮಹಾರಾಜ ಏನ್ ಮಾಡ್ತಾನೆ, ಚಂದ್ರನಿಂದ ಎಂಟನೇ ಮನೆಗೆ ಅಂದ್ರೆ ಮೀನ ರಾಶಿಗೆ ಶನಿಯ ಪ್ರವೇಶ ಆಗುತ್ತೆ. ಓಕೆನಾ? ಹಾಗಾದ್ರೆ ನಿಮ್ಗೆ ಏನ್ ಬಂತು, ಅಷ್ಟಮದ ಶನಿ ಮಹಾರಾಜನ ಇನ್ಫ್ಲುಯೆನ್ಸ್ ಬಂತು. ಸೊ ಇದು ಒಳ್ಳೆ ಲಕ್ಷಣ ಅಲ್ಲ ಅಂತ ಉಂಟು. ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿ ಮಹಾರಾಜ ಅಷ್ಟಮಕ್ಕೆ ಬರ್ತಾನೆ. ಅಲ್ಲಿ ಮೊದಲೇ ರಾಹು ಇದ್ದಾನೆ. ರಾಹು ಏಪ್ರಿಲ್ ಮತ್ತೆ ಮೇ ತಿಂಗಳಲ್ಲಿ ಎರಡು ತಿಂಗಳು ಅಲ್ಲೇ ಇರ್ತಾನೆ. ಅದರಿಂದಾಗಿ ಶನಿಯ ಮೇ ರಾಹುವಿನ ಮೇಲೆ ಶನಿಯ ಭ್ರಮಣ ಆಗುತ್ತೆ. ಸೊ ಈ ಪೀರಿಯಡ್ ಏನಿದೆ ನಿಮ್ಗೆ ಆಲ್ಮೋಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಮತ್ತೆ ಮೇ ಬಹಳಷ್ಟು ಚಾಲೆಂಜಿಂಗ್ ಆಗಿರುತ್ತೆ. ಅದ್ರ ಜೊತೆಗೆ ಫ್ರಾಡ್ ಆಗುವಂಥದ್ದು, ಮೋಸ ಆಗುವಂಥದ್ದು, ತೊಂದರೆ ಆಗುವಂಥದ್ದು ಮದುವೆ ಜೀವನದಲ್ಲಿರ್ಬೋದು, ನಿಮ್ಮ ಆ ಬಿಸ್ನೆಸ್ ಅಲ್ಲಿ ಇರ್ಬೋದು, ಡೈಲಿ ಸೋರ್ಸ್ ಆಫ್ ಇನ್ಕಮ್ ಅಲ್ಲಿ ಇರ್ಬೋದು, ನಿಮ್ಗೆ ಸಮಸ್ಯೆ ಆಗುವಂತಹ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ. ಏಪ್ರಿಲ್ ಮತ್ತೆ ಮೇ ತಿಂಗಳಲ್ಲಿ ಬಹಳ ಜಾಗರೂಕರಾಗಿರ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಯಾರಿಗೆಲ್ಲ ಮದುವೆ ಆಗ್ಬೇಕು ಅಥವಾ ಮದುವೆಗೆ ಸಂಬಂಧ ಫಿಕ್ಸ್ ಮಾಡಬೇಕು, ಇನ್ನೇನು ಪ್ರೊಸೀ ಆವಾಗ ಏಪ್ರಿಲ್ ಮತ್ತೆ ಮೇ ತಿಂಗಳನ್ನ ಬಿಟ್ಟು ನಂತರ ಅದರ ಬಗ್ಗೆ ಪ್ರೊಸೀಡ್ ಆಗಿ ಅಂತ ಹೇಳ್ತೇನೆ. ಪರವಾಗಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಒಟ್ಟಾರೆ ನಿಮ್ಮ ಜಾತಕವನ್ನ ನೀವು ತೋರಿಸಿ ವಿಮರ್ಶೆ ಮಾಡಿಸದೆ ಮುಂದುವರಿಯುವುದು ಒಳ್ಳೆ ಲಕ್ಷಣ ಅಲ್ಲ. ಮತ್ತೆ ಇದನ್ನೆಲ್ಲ ತುಂಬಾ ತಲೆಗೆ ತುಂಬಿಕೊಳ್ಬೇಕಂತ ಅಗತ್ಯ ಅಂತೂ ಖಂಡಿತ ಇಲ್ವೇ ಇಲ್ಲ. ಓಕೆ, ಗೊತ್ತಾಯ್ತು. ಇಲ್ಲಿ ಇನ್ನೂ ಒಂದು ವಿಚಾರವನ್ನ ನೆನ್ಪಿಟ್ಕೊಳ್ಬೇಕು. ಇಲ್ಲೇನಾಗುತ್ತೆ, ಶನಿ ಮಹಾರಾಜ ಅಷ್ಟಮಕ್ಕೆ ಬರ್ತಾನೆ. ಆ ನಂತರ ರಾಹು ಮಹಾರಾಜ ಏನ್ ಮಾಡ್ತಾನೆ, ನೇರವಾಗಿ ಸಪ್ತಮಕ್ಕೆ ಭ್ರಮಣ ಮಾಡ್ತಾನೆ. ಓಕೆನಾ? ಅಂದ್ರೆ ನಿಮ್ಮ ಸೆವೆಂತ್ ಹೌಸ್ಗೆ ಬರ್ತಾನೆ ಮೇ ಎಂಡ್ ಆಗುವಾಗ. ಓಕೆ, ಮೇ ಎಂಡ್ ಆಗುವಾಗ ಮೇ ಹದಿನೆಂಟನೇ ತಾರೀಕು ರಾಹು ಮಹಾರಾಜ ಏನ್ ಮಾಡ್ತಾನೆ, ನೇರವಾಗಿ ಸಪ್ತಮವನ್ನ ಪ್ರವೇಶ ಮಾಡ್ತಾನೆ. ಸೊ ಇಲ್ಲಿ ನಾವು ಏನ್ ನೋಡ್ಕೊಳ್ಬೇಕಂದ್ರೆ, ಎಲ್ಲೋ ಒಂದು ಕಡೆ ನಿಮ್ಮ ಏಳನೇ ಮನೆಯಲ್ಲಿ ರಾಹು ಮಹಾರಾಜ ರಾಶಿಯಿಂದ, ಎಂಟನೇ ಮನೆಯಲ್ಲಿ ಶನಿ ಮಹಾರಾಜ. ಅದರ ಅರ್ಥ ಏನು? ನಿಮ್ಮ ಜಾತಕದ ಆರನೇ ಮನೆ, ಏಳನೇ ಮನೆ, ಎಂಟನೇ ಮನೆ, ಅರ್ಥ ಆಗುತ್ತಾ? ನಿಮ್ಮ ಜಾತಕದ ಆರನೇ ಮನೆ, ಏಳನೇ ಮನೆ, ಎಂಟನೇ ಮನೆ ಬಹಳ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಹಾಗಾದ್ರೆ ಅಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಮ ಆರೋಗ್ಯ, ನಿಮ್ಮ ಮದುವೆ ಜೀವನ, ನಿಮ್ಮ ಪಾರ್ಟ್ನರ್ಶಿಪ್ ಬಿಸ್ನೆಸ್, ನಿಮ್ಮ ವಿದೇಶ ಪ್ರಯಾಣದಲ್ಲಿ ಅಥವಾ ವಿದೇಶಕ್ಕೆ ಹೋಗಿದ್ದೀರಾ ಆಲ್ರೆಡಿ ಅಲ್ಲಿ, ಆನಂತರ ನಿಮ್ಮ ಇನ್ಲಾಸ್ ಯಾರಿದ್ದಾರೆ ಅಲ್ಲಿ, ಆನಂತರ ಯಾರಿಗಾದ್ರು ಹಣ ಕೊಡಬೇಕು ಅಲ್ಲಿ, ಸೊ ಇದೆಲ್ಲ ಒಂದು ಕಡೆ ನಿಮ್ಗೆ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕೊಡುವ ಸಾಧ್ಯತೆಗಳು ಹಂಡ್ರೆಡ್ ಪರ್ಸೆಂಟ್ ಇದೆ. Be careful.
ತುಂಬಾ ಕೇರ್ಫುಲ್ ಆಗಿರ್ಬೇಕು. ಯಾಕಂದ್ರೆ ಶನಿ ಮತ್ತೆ ರಾಹುವಿನ ಭ್ರಮಣ ಎಲ್ಲಿ ಆಗ್ತಾ ಉಂಟು? ಸೆವೆಂತ್ ಹೌಸ್ ಅಲ್ಲಿ, ಏಯ್ತ್ ಹೌಸ್ ಅಲ್ಲಿ ಆಗ್ತಾ ಉಂಟು. ಅದಕ್ಕೋಸ್ಕರ ಆ ಒಂದು ಮೂರು ಪಾರ್ಟ್ ಕೂಡ ಆರನೇ ಮನೆ, ಏಳನೇ ಮನೆ, ಎಂಟನೇ ಮನೆ ಬಹಳಷ್ಟು ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಪಡೆದಿರುವುದರಿಂದ ಅಲ್ಲಿ ಬರ್ತಕ್ಕಂತಹ ವಿಚಾರಗಳಲ್ಲಿ ಬಹಳಷ್ಟು ಗೊಂದಲಮಯವಾದ ವಾತಾವರಣ ನಿರ್ಮಾಣ ಆಗ್ಬೋದು, ಮೋಸ ಹೋಗುವಂತಹ ಸಾಧ್ಯತೆಗಳು ಬರ್ಬೋದು, ತುಂಬಾ ಕಠಿಣ ಪೀರಿಯಡ್ ಅನ್ನ ಎದುರಿಸಬೇಕಾದಂತ ಅನಿವಾರ್ಯತೆ ಬರ್ಬೋದು. ಅದರಲ್ಲೂ ಕೂಡ ಚಂದ್ರನಿಂದ ಎಂಟನೇ ಮನೆಯಲ್ಲಿ ಶನಿ ಹೋಗ್ತಾ ಇರೋದು ಆಕ್ಚುಲಿ ಒಳ್ಳೆ ಲಕ್ಷಣ ಅಲ್ಲ. ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಪರಿವರ್ತನೆ ಅಂತೂ ಬರುತ್ತೆ, ಬಟ್ ಪ್ರಾಬ್ಲಮ್ ಕೂಡ ಆಗ್ಬೋದು ನಿಮ್ಗೆ. ಮಾನಸಿಕ ರೀತಿಯಲ್ಲಿ ಚಿತ್ರಹಿಂಸೆಗಳಾಗ್ಬೋದು. ಶನಿ ಮಹಾರಾಜ ನೇರವಾಗಿ ಏನ್ ಮಾಡ್ತಾನೆ, ಎಂಟನೇ ಮನೆಗೆ ಬಂದ ನಂತರ ನೇರವಾಗಿ ಎರಡನೇ ಮನೆ ನೋಡ್ತಾನೆ, ಅಲ್ಲಿ ಕನ್ಯಾ ರಾಶಿ ಇದೆ. ಹಾಗಾದ್ರೆ ಹಣಕಾಸಿನ ವಿಚಾರ, ಕುಟುಂಬದ ವಿಚಾರದಲ್ಲಿ ಮಾತುಗಾರಿಕೆಯಲ್ಲಿ ಡಿಸ್ಪ್ಯೂಟ್ ಆಗ್ಬೋದು. ಈ ಒಂದು ತೊಂದರೆಗಳನ್ನ ಅನುಭವಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು. ನಾನು ಪರಿಹಾರ ಹೇಳಿಕೊಡ್ತೀನಿ, ಏನ್ ಗೊತ್ತಾ? ಒಂದನೇದಾಗಿ ಪರಿಹಾರ ಇದಕ್ಕೆ ಅಂದ್ರೆ ರಾಹುಗೆ ಪರಿಹಾರ ಏನ್ ಮಾಡಿ, ಗಂಗಾಜಲವನ್ನ ಮನೆಯಲ್ಲಿ ತಂದಿಟ್ಕೊಳ್ಳಿ. ಆ ಗಂಗಾಜಲವನ್ನ ಸ್ವಲ್ಪ ಸ್ವಲ್ಪ ನೀರಿಗೆ ಹಾಕಿ ಸ್ನಾನ ಮಾಡುವಾಗ ಅದರ ಮುಖಾಂತರ ಸ್ನಾನ ಮಾಡಿ, ಇದನ್ನ ಪ್ರತಿದಿನ ಮಾಡಿ ಅಂತ ಹೇಳ್ತೇನೆ. ರಾಹು ಮಹಾರಾಜನಿಂದ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು ಅಲ್ಲಿಂದಲೇ ಸಾಲ್ವ್ ಆಗ್ತದೆ. ರಾಹು ಮಹಾರಾಜನಿಗೆ ಏನ್ ಪರಿಹಾರ ಹೇಳಿದ್ದಾರೆ ಕ್ಲಾಸಿಕಲ್ ಟೆಕ್ಸ್ಟ್ ಅಲ್ಲಿ? ಗಂಗಾ ಸ್ನಾನ ಹೇಳಿದ್ದಾರೆ. ಅದರಿಂದಾಗಿ ಗಂಗಾ ಜಲವನ್ನ ನೀರಿಗೆ ಹಾಕೊಂಡು ಸ್ನಾನ ಮಾಡೋದು ಕೂಡ ರಾಹುವಿನ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕಡಿಮೆ ಮಾಡ್ಲಿಕ್ಕೆ ನಿಮ್ಮಿಂದ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆ ಉಂಟು. ತೋ ಅದನ್ನ ಮಾಡಿ ನೋಡಿ ಅಂತ ಹೇಳ್ತೇನೆ, ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸ್ತೀರಾ. ಇನ್ನು ಶನಿ ಮಹಾರಾಜ ಅಷ್ಟಮದಲ್ಲಿ ಪ್ರವೇಶ ಮಾಡ್ತಾ ಇದ್ದಾನೆ. ತೋ ನಾನು ಹೇಳ್ತೀನಿ ರುದ್ರಾಷ್ಟಕದ ಪಾಠ, ರುದ್ರಾಷ್ಟಕ ಪ್ರತಿದಿನ ರುದ್ರಾಷ್ಟಕದ ಪಾಠ ಮಾಡಿ. ಇನ್ನೆಲ್ಲಾದ್ರೂ ಜ್ಯೋತಿರ್ಲಿಂಗ ಇದೆ, ಓಕೆ, ಆ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಯಾವ್ದಾದ್ರು ಜ್ಯೋತಿರ್ಲಿಂಗವನ್ನ ಭೇಟಿ ಮಾಡಿ ಅಲ್ಲಿ ದರ್ಶನ ಮಾಡ್ಲಿಕ್ಕೆ ನಿಮ್ಗೆ ಆಗುತ್ತಾ ಅಂತ ನೋಡಿ. ಆಗದಿದ್ರೆ ಪರವಾಗಿಲ್ಲ, ರುದ್ರಾಷ್ಟಕದ ಪಾಠವನ್ನ ಪ್ರತಿದಿನ ಮಾಡಿದಾಗ ಚಂದ್ರನಿಂದ ಅಷ್ಟಮದಲ್ಲಿ ಶನಿ ಮಹಾರಾಜನ ಆ ಒಂದು ಪ್ರಾಬ್ಲಮ್ ಏನುಂಟು, ಸಮಸ್ಯೆ ಏನುಂಟು, ಮಾನಸಿಕ ಹಿಂಸೆ ಏನುಂಟು, ಹಣಕಾಸಿನ ವಿಚಾರ ಏನುಂಟು, ಕುಟುಂಬದ ವಿಚಾರದಲ್ಲಿ ಡಿಸ್ಪ್ಯೂಟ್ಸ್ ಏನುಂಟು, ಇನ್ಲಾಸ್ ಅಲ್ಲಿ ಡಿಸ್ಪ್ಯೂಟ್ಸ್ ಏನುಂಟು, ಅದೆಲ್ಲವನ್ನು ಕೂಡ ನಿವಾರಣೆ ಮಾಡುವಂತಹ ಸಾಧ್ಯ ಸಾಧ್ಯತೆ ತೀರಾ ಜಾಸ್ತಿ. ಯಾವಾಗ ಚಂದ್ರನಿಂದ ಅಷ್ಟಮದ ಭಾವದಲ್ಲಿ ಶನಿ ಮಹಾರಾಜ ಬರ್ತಾನೆ, ಆತ ಕಾರ್ಯಕ್ಷೇತ್ರದಲ್ಲಿ ಪರಿವರ್ತನೆ ಅಂತೂ ಕೊಡ್ತಾನೆ, ಸ್ಯಾಲರಿಯಲ್ಲಿ ಇನ್ಕ್ರೀಸ್ ಅಂತೂ ಮಾಡಿಸಬಲ್ಲ, ಬಟ್ ಅಷ್ಟೇ ಮೆಂಟಲ್ ಟಾರ್ಚರ್ನ ಕ್ರಿಯೇಟ್ ಮಾಡ್ತಾನೆ, ದೈಹಿಕ ರೂಪದಲ್ಲೂ ಸಮಸ್ಯೆ ಕ್ರಿಯೇಟ್ ಮಾಡ್ತಾನೆ. ಎಲ್ಲೋ ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಬಹಳ ಜಾಗರೂಕರಾಗಿರ್ಬೇಕು. ಡ್ರೈವಿಂಗ್ ನೀವು ಖುದ್ದು ಮಾಡೋದಾದ್ರೆ ಬಹಳ ಜಾಗರೂಕರಾಗಿರ್ಬೇಕು. ಒಡ ಹುಟ್ಟಿದವರ ಜೊತೆಗೆ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಸ್ತಾನೆ. ಮದುವೆ ಆದವ್ರ ಜೊತೆಗೆ, ಯಾರೋ ಮದುವೆ ಆದ ಕಪಲ್ಸ್ ಇದ್ದಾರೆ, ಅವ್ರ ಜೊತೆಗೆ ವ್ಯವಹಾರ ಮಾಡೋದು ಬಹಳ ಜಾಗರೂಕರ. ಅಥವಾ ಅವ್ರು ನಿಮ್ಗೆ ಮೋಸ ಮಾಡ್ತಾರೆ, ಅಥವಾ ಅವ್ರು ಅವರಿಂದ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಎರಡರಲ್ಲಿ ಒಂದೊಂದು ಡೆಫಿನೆಟ್ ಆಗಿ ಆಗುತ್ತೆ. ಒಡ ಹುಟ್ಟಿದವರ ಜೊತೆಗೆ ನಿಮ್ಮ ಸಂಬಂಧಗಳನ್ನು ಮೇಂಟೈನ್ ಮಾಡಿ, ಅಕ್ಕಪಕ್ಕದ ಮನೆಯವರ ಜೊತೆಗೆ ಸಂಬಂಧಗಳನ್ನು ಮೇಂಟೈನ್ ಮಾಡಿ. ಸೊ ಇದು ಫೇವರಬಲ್ ರಿಸಲ್ಟ್ ಅನ್ನು ಕೊಡುವ ಸಾಧ್ಯತೆಗಳೇ ತೀರಾ ತೀರಾ ಜಾಸ್ತಿ. ಅರ್ಥ ಮಾಡ್ಕೊಳ್ಬೇಕಷ್ಟೇ. ಇಲ್ಲಿ ಮುಖ್ಯವಾಗಿ ನೋಡ್ಬೇಕಾದ್ರೆ ಯಾವಾಗ ಶನಿ ಮಹಾರಾಜರಿಂದ ಸಮಸ್ಯೆ ಕ್ರಿಯೇಟ್ ಆಗುತ್ತೆ, ನಾನು ಹೇಳ್ತೀನಿ ಬಹಳ ಪೇಷನ್ಸ್ ಇಟ್ಕೊಳ್ಳಿ, ತಾಳ್ಮೆ ಇಟ್ಕೊಳ್ಳಿ, ಸಹನೆ ಎಂಬುದು ನಿಮ್ಮಲ್ಲಿರ್ಲಿ. ಅಷ್ಟು ಪೇಷನ್ಸ್ ಇಟ್ಕೊಂಡು ಅಷ್ಟು ಸಹನೆ ತಾಳ್ಮೆಯಿಂದ ನೀವಿದ್ಕೊಂಡು ಪ್ರೊಸೀಡ್ ಆಗುವುದೇ ಆದಲ್ಲಿ ಶನಿ ಮಹಾರಾಜನಿಂದ ಅದೇನು ಬರಬೇಕು ಅದು ಬರಲ್ಲ. ಅದು ಅಂದ್ರೆ ಆ ಸಮಸ್ಯೆ ಏನ್ ಕ್ರಿಯೇಟ್ ಆಗ್ಬೇಕು ಅದು ಆಗಲ್ಲ.
ಅವನು ಎಷ್ಟು ನಿಮ್ಗೆ ಡ್ರೈನೆಸ್ ಮಾಡಬೇಕು ಮೇ ಬಿ ಅದನ್ನ ಮಾಡಲ್ಲ, ಇಲ್ಲ ಅಂದ್ರೆ ಡ್ರೈನೆಸ್ ಮಾಡಿಯೇ ಮಾಡ್ತಾನೆ. ಸೊ ಪ್ರಾಬ್ಲಮ್ ಅಂತೂ ಕ್ರಿಯೇಟ್ ಆಗುತ್ತೆ. ಅದಕ್ಕೆ ಬಹಳ ಪೇಷನ್ಸ್ ಇಟ್ಕೊಂಡು ಹೋಗಿ. ಈ ಒಂದು ಎರಡೂವರೆ ವರ್ಷಗಳ ಕಾಲ ಚಂದ್ರನಿಂದ ಶನಿ ಮಹಾರಾಜ ಅಷ್ಟಮದಲ್ಲಿ ಭ್ರಮಣ ಮಾಡುವಾಗ ಒಂಥರ ಇರಿಟೇಷನ್ ಪೀರಿಯಡ್ ಅಂತೂ ಗ್ಯಾರಂಟೆಡ್ ಇರುತ್ತೆ. ನೋಡಿ, ಸಾಡೆ ಸಾತಿಯಲ್ಲಿ ಕೂಡ ಅಂತ ಪ್ರಾಬ್ಲಮ್ ಆಗಲ್ಲ, ಪಂಚಮದ ಶನಿಯಿಂದ ಕೂಡ ಅಂತ ಪ್ರಾಬ್ಲಮ್ ಆಗಲ್ಲ, ಬಟ್ ಅಷ್ಟಮದ ಶನಿ ಮೇ ಬಿ ಪ್ರಾಬ್ಲಮೆಟಿಕ್ ಆಗಿರ್ತಾನೆ. ಅದಕ್ಕೋಸ್ಕರ ಶನಿ ಮಹಾರಾಜ ನಿಮ್ಗೆ ಆರನೇ ಮನೆ ಮತ್ತೆ ಏಳನೇ ಮನೆ ಅಧಿಪತಿಯಾಗಿ ಚಂದ್ರನಿಂದ ಎಂಟನೇ ಮನೆಯಲ್ಲಿ ಬರುವುದರಿಂದ ಇಲ್ಲಿ ಬಹಳ ಮುಖ್ಯವಾಗಿ ಇನ್ಫ್ಲುಯೆನ್ಸ್ ಆಗುವುದೇ ನಿಮ್ಮ ಮದುವೆ ಜೀವನ. ತೋ ಯಾರೆಲ್ಲ ಯೋಗ್ಯ ವಯಸ್ಕರು ಇರ್ಬೋದು, ಮದುವೆ ಆದವರು ಇರ್ಬೋದು, ಇನ್ನು ಮದುವೆ ಆಗುವವರು ಇರ್ಬೋದು, ಅವರೆಲ್ಲರೂ ಕೂಡ ಒಂದು ದೃಷ್ಟಿಯನ್ನ ಅದರ ಮೇಲೆ ಇಡಬೇಕು ಮತ್ತೆ ಪ್ರಿಕಾಷನ್ ತಗೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ. ದಯವಿಟ್ಟು ಅದನ್ನ ಫಾಲೋ ಮಾಡಿ. ಪರಿಹಾರ ಹೇಳಿಕೊಟ್ಟಿದ್ದೇನೆ, ಫಾಲೋ ಮಾಡಿ, ಖಂಡಿತ ನೀವು ಗೆದ್ದೇ ಗೆಲ್ತೀರಾ ನಮ್ಮ ಸಿಂಹರಾಶಿಯವರು. ಈಗ ಇಷ್ಟೆಲ್ಲ ಕೇಳಿಸ್ಕೊಂಡಾಯ್ತು, ಇನ್ನು ಸ್ವಲ್ಪ ಪ್ಲಸ್ ಪಾಯಿಂಟ್ ಏನಿರುತ್ತೆ ಅದನ್ನ ನೋಡೋಣ. ಇಲ್ಲಿ ಗುರು ಮಹಾರಾಜ ಏನ್ ಮಾಡ್ತಾನೆ, ಮೇ ಹದ್ನಾಲ್ಕನೇ ತಾರೀಕು ನೇರವಾಗಿ ಆತ ಮಿಥುನ್ ರಾಶಿಯನ್ನ ಪ್ರವೇಶ ಮಾಡ್ತಾನೆ. ಓಕೆನಾ? ಗುರು ಮಹಾರಾಜ ನೇರ ಮಿಥುನ್ ರಾಶಿಯನ್ನ ಪ್ರವೇಶ ಮಾಡ್ತಾನೆ. ಸೊ ಈ ಗುರು ಮಹಾರಾಜ ಏನ್ ಮಾಡ್ತಾನೆ, ನಿಮ್ಗೆ ಚಂದ್ರನಿಂದ ಲಾಭಸ್ಥಾನದಲ್ಲಿ ಬರ್ತಾನೆ ಗುರು. ಗುರು ಬಂದು ಪಂಚಮಾಧಿಪತಿ, ಗುರು ಬಂದು ಅಷ್ಟಮಾಧಿಪತಿ. ಪಂಚಮದಿಂದ ಆತ ಸಪ್ತಮಕ್ಕೆ ಹೋಗ್ತಾನೆ, ಮಾರಕ ಸ್ಥಾನಕ್ಕೆ ಹೋಗ್ತಾನೆ. ಅದೇ ರೀತಿ ಅಷ್ಟಮದಿಂದ ಸುಖ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಸೊ ಇದು ತಕ್ಕ ಮಟ್ಟಿಗೆ ಫೇವರೇಬಲ್ ಆಗುವಂತ ಸಾಧ್ಯತೆ ಉಂಟು. ಎಲ್ಲೋ ಒಂದ್ ಕಡೆ ಕಷ್ಟಗಳ ಆಗರನೇ ಇದೆ, ಡಿಪ್ರೆಷನ್ನ ಆಗರನೇ ಇದೆ, ತುಂಬಾನೇ ಪ್ರಾಬ್ಲಮೆಟಿಕ್ ಆಗಿ ನಾವು ಮುಂದುವರಿತಾ ಇದ್ದೇವೆ. ಆವಾಗ ಗುರುವಿನಿಂದ ಒಂದು ಆ ಒಂದು ಕೃಪಾದೃಷ್ಟಿ, ಗುರುವಿನ ಒಂದು ಕೃಪಾದೃಷ್ಟಿ ನಿಮ್ಮನ್ನ ಬಚಾವ್ ಮಾಡಬಲ್ಲದು. ಗುರು ಏನ್ ಮಾಡ್ತಾನೆ, ಲಾಭಸ್ಥಾನದಲ್ಲಿ ಆತ ಡಿಸೈರ್ಸ್ ಅನ್ನ ಹೊತ್ತುಕೊಂಡು ಕೂತಿರ್ತಾನೆ, ಆತ ಇಚ್ಛೆಗಳನ್ನ ಹೊತ್ತುಕೊಂಡು ಕೂತಿರ್ತಾನೆ. ಏನು ಇಚ್ಛೆ ಇರುತ್ತೆ ಅಲ್ಲಿ, ಮಕ್ಕಳ ಮದುವೆ ವಿಚಾರ ಇನ್ಫ್ಲುಯೆನ್ಸ್ ಆಗುತ್ತೆ, ನಿಮ್ಮ ಎಜುಕೇಶನ್ ಇನ್ಫ್ಲುಯೆನ್ಸ್ ಆಗುತ್ತೆ, ಹೈಯರ್ ಎಜುಕೇಶನ್ ಕೂಡ ಇನ್ಫ್ಲುಯೆನ್ಸ್ ಆಗುತ್ತೆ, ಹಿರಿಯರ ಆಸ್ತಿ ಪಾಸ್ತಿ ಇನ್ಫ್ಲುಯೆನ್ಸ್ ಆಗುತ್ತೆ, ಹಿರಿಯರಿಂದ ಬರ್ತಕ್ಕಂಥ ಜ್ಯುವೆಲ್ರಿ ಇರ್ಬೋದು, ಹಣಕಾಸು ಇರ್ಬೋದು, ಅದೆಲ್ಲವೂ ಕೂಡ ಅಲ್ಲಿ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡಿಯೇ ಮಾಡುತ್ತೆ. ಆ ಡಿಸೈರ್ಸ್ ಅನ್ನ ಹೊತ್ತುಕೊಂಡು ನೀವು ಮುಂದುವರಿತೀರಿ ಅಂತ ಒಂದು ಇಂಡಿಕೇಶನ್, ತಪ್ಪಂತೂ ಖಂಡಿತ ಅಲ್ಲ. ಆನಂತರ ಗುರು ಮಹಾರಾಜ ಏನ್ ಮಾಡ್ತಾನೆ, ಈಗ ಗುರುಬಲ ಉಂಟು ಅಂತ ಆಯ್ತು, ಒಂದು ವರ್ಷಗಳ ಕಾಲ ಗುರುಬಲ ಇದೆ, ಅದು ಮೇ ತಿಂಗಳ ನಂತರ, ಮೇ ಹದ್ನಾಲ್ಕನೇ ತಾರೀಕಿನ ನಂತರ, ಎರಡ್ ಸಾವಿರದ ಇಪ್ಪತ್ತೈದು ಮೇ ಹದ್ನಾಲ್ಕನೇ ತಾರೀಕಿನ ನಂತರ ಗುರು ಏನ್ ಮಾಡ್ತಾನೆ, ನೇರವಾಗಿ ಪಂಚಮವನ್ನು ನೋಡ್ತಾನೆ. ಹಾಗಾದ್ರೆ ಪಂಚಮ ಸ್ಥಾನದಲ್ಲಿ ಬರ್ತಕ್ಕಂಥ ಒಂದಷ್ಟು ಸಮಸ್ಯೆಗಳಿಗೆ ಅದೇನ್ ಪರಿಹಾರ ಮಾಡಬೇಕು, ಇಷ್ಟವರೆಗೆ ತೊಂದರೆ ಆಗಿದೆ ಅದನ್ನ ನಿವಾರಣೆ ಮಾಡ್ಲಿಕ್ಕೆ ಗುರು ನಿಮ್ಗೆ ಸಹಾಯ ಮಾಡ್ತಾನೆ. ಆನಂತರ ನಾನು ಹೇಳಿದೆ ನಿಮ್ಗೆ ಮದುವೆ ಜೀವನದಲ್ಲಿ ಸಮಸ್ಯೆಗಳು ಉಂಟಾಗ್ಬೋದು. ನೋಡಿ, ಮದುವೆ ಆಗುವಂತ ಯೋಗ ಇದೆ, ನೋ ಡೌಟ್ ಮದುವೆ ಆಗಿದೆ, ಬಟ್ ಮದುವೆ ಆದ ನಂತರ ಎಲ್ಲೋ ಒಂದ್ ಕಡೆಯಲ್ಲಿ ಇದುವರೆಗೆ ಇಲ್ಲದ ಸಮಸ್ಯೆಗಳು ದುತ್ತಂತ ಹೇಳುವಂತ ಸಾಧ್ಯತೆಗಳಂತೂ ಇದ್ದೇ ಇರ್ತವೆ. ಆವಾಗ ಗುರು ಮಹಾರಾಜ ಏನ್ ಮಾಡ್ತಾನೆ, ತನ್ನ ಒಂದು ಭಾಗ್ಯದ ದೃಷ್ಟಿಯಿಂದ ಸೆವೆನ್ ತೌಸಂಡ್ ವೀಕ್ಷಣೆ ಮಾಡ್ತಾನೆ. ಆವಾಗ ಅಲ್ಲಿ ಕೂಡ ಆ ಒಂದು ಭಾಗ್ಯ, ಗುರುವಿನ ಭಾಗ್ಯ ದೃಷ್ಟಿಯಿಂದ ಸೆವೆನ್ ತೌಸಂಡ್ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳನ್ನ, ಒಂದಷ್ಟು ಸಮಸ್ಯೆಗಳನ್ನ ನಿವಾರಣೆ ಮಾಡ್ಲಿಕ್ಕೆ ಆತ ಸಹಾಯ ಮಾಡ್ತಾನೆ. ಆತನ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಿರುತ್ತೆ ಗುರು ಮಹಾರಾಜನದ್ದು, ಆತ ತನ್ನ ಐದನೇ ದೃಷ್ಟಿಯಿಂದ ತುಲಾರಾಶಿಯನ್ನ ನೋಡ್ತಾನೆ. ಓಕೆನಾ? ಐದನೇ ದೃಷ್ಟಿ ತುಲಾರಾಶಿ. ಸೊ ಇದು ಕೂಡ ಫೇವರ್. ಒಂದು ಕಡೆ ತುಲಾರಾಶಿ ಪಾರ್ಟ್ನರ್ಶಿಪ್ ರಾಶಿ, ಅಲ್ಲಿಗೆ ಗುರುವಿನ ದೃಷ್ಟಿ ಬಿತ್ತು.
ಪಂಚಮಕ್ಕೆ ಗುರುವಿನ ದೃಷ್ಟಿ ಬಿತ್ತು, ಸಪ್ತಮಕ್ಕೆ ಗುರುವಿನ ದೃಷ್ಟಿ ಬಿತ್ತು. ಅದರಿಂದಾಗಿ ಮದುವೆಗೆ ಸಂಬಂಧಪಟ್ಟಂತ ವಿಚಾರಗಳು ಪ್ರೊಸೀಡ್ ಅಂತೂ ಆಗುತ್ತೆ, ಏನು ತೊಂದರೆ ಇಲ್ಲ. ಇನ್ನಲ್ಲಿ ಸಮಸ್ಯೆ ಬರ್ತಾ ಉಂಟು, ಯಾಕಂದ್ರೆ ಶನಿ ಮತ್ತೆ ರಾಹುನ ಇನ್ಫ್ಲುಯೆನ್ಸ್ ಇದೆ ಆರು ಆರು ಏಳು ಎಂಟನೇ ಮನೆಯಲ್ಲಿ. ಅದಕ್ಕೋಸ್ಕರ ಎಲ್ಲೊಂದ್ ಕಡೆ ಆ ಒಂದು ನೆಗೆಟಿವ್ ಇನ್ಫ್ಲುಯೆನ್ಸ್ ಅನ್ನ ನಿವಾರಣೆ ಮಾಡ್ಲಿಕ್ಕೆ ಗುರು ಮಹಾರಾಜ ಬಹಳಷ್ಟು ಸಹಾಯ ಮಾಡ್ತಾನೆ. ಅದರಿಂದಾಗಿ ಇದೊಂದು ದೊಡ್ಡ ಮಟ್ಟಿಗೆ ಒಂದು ರಿಸಲ್ಟ್ ಅನ್ನ ಕೊಡುವಂತದ್ದಿದೆ. ಅಥವಾ ನಿಮ್ಮ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ಲಿಕ್ಕೆ ಗುರು ಮಹಾರಾಜ ನಿಮ್ಗೆ ಒಂದು ಒಳ್ಳೆಯ ಇಂಪ್ಯಾಕ್ಟ್ ಅನ್ನ, ಒಂದು ಒಳ್ಳೆಯ ರಿಸಲ್ಟ್ ಅನ್ನ ಕೊಡ್ತಾನೆ. ಇದೊಂದು ಬಹಳ ಪ್ಲಸ್ ಪಾಯಿಂಟ್ ಆಗಿ ಬರು ಬರುವುದರಿಂದ ಖಂಡಿತ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಅದರ ಅರ್ಥ ಏನು ಅಂದ್ರೆ, ತೊಂದರೆ ಇದೆ, ಪೇಷನ್ಸ್ ಕೂಡ ಇಟ್ಕೊಂಡಿದ್ದೇನೆ, ಎಲ್ಲ ಓಕೆ, ಬಟ್ ಗುರುವಿನ ಒಂದು ಕೃಪಾ ದೃಷ್ಟಿ ಕೂಡ ನಮ್ಮ ಪಾಲಿಗೆ ಇದೆ ಅಂದಾಗ ನಿಮ್ಗೊಂದಷ್ಟು ಧೈರ್ಯನೂ ಬರುತ್ತೆ, ನೀವು ಪ್ರೊಸೀಡ್ ಆಗ್ತೀರಾ, ಖಂಡಿತ ನೀವು ಗೆದ್ದೇ ಗೆಲ್ತೀರಾ. ಹಾಗಾದ್ರೆ ಗುರುಬಲ ಇದೆ ನಿಮ್ಗೆ, ಒಳ್ಳೆ ರಿಸಲ್ಟ್ ಅನ್ನ ಕ್ರಿಯೇಟ್ ಮಾಡ್ತಾನೆ, ಇಂಡಿಕೇಶನ್ ಇದೆ. ಸ್ಯಾಲರಿಯಲ್ಲಿ ಕೂಡ ಆತ ಇನ್ಕ್ರೀಸ್ ಮಾಡಬಲ್ಲ, ಆನಂತರ ಒಂದಷ್ಟು ಡಿಸೈರ್ಸ್ ಗಳನ್ನ ಫುಲ್ಫಿಲ್ಮೆಂಟ್ ಮಾಡಬಲ್ಲ ಅಂತ ಒಂದು ಇಂಡಿಕೇಶನ್ ಇದೆ. ನೀವೊಂದು ಪ್ರಾಮಾಣಿಕರಾಗಿದ್ದುಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಪ್ರಯತ್ನಗಳನ್ನ ಮಾಡಿದಾಗ ಒಂದೊಳ್ಳೆ ರಿಸಲ್ಟ್ ಅನ್ನ ಪಡೆಯುವಂತ ಯೋಗ ಭಾಗ್ಯ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕ್ರಿಯೇಟ್ ಆಗುತ್ತೆ. ನಾನು ಹೇಳುವ ವಿಚಾರ ಏನಂದ್ರೆ, ಶನಿ ಮತ್ತೆ ರಾಹುವಿನಿಂದ ಆರು ಏಳು ಎಂಟನೇ ಮನೆ ಇನ್ಫ್ಲುಯೆನ್ಸ್ ಆಗಿ ಅಲ್ಲಿ ಏನ್ ಸಮಸ್ಯೆ ಬರಬೇಕೋ ಆ ಎಲ್ಲಾ ಸಮಸ್ಯೆಗಳನ್ನು ಕೂಡ ಲಾಭಸ್ಥಾನದ ಗುರು ಮಹಾರಾಜ ನಿವಾರಣೆ ಮಾಡುವಂತ ಸಾಧ್ಯ ಸಾಧ್ಯತೆಗಳು ಇರುವುದರಿಂದ ನೀವು ಮುಂದೆ ಹೋಗ್ಬೋದು, ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಒಂದೆರಡು ಪರಿಹಾರಗಳನ್ನು ಹೇಳಿದ್ದೇನೆ, ಅಷ್ಟೇ ಮಾಡ್ಕೊಳ್ಳಿ. ಅದರ ಜೊತೆಗೆ ನಿಮ್ಮ ಜಾತಕವನ್ನ ದಯವಿಟ್ಟು ವಿಮರ್ಶೆಗೊಳಪಡಿಸಿ ನೀವು ಪ್ರೊಸೀಡ್ ಆಗಿ ಅಂತ ಹೇಳ್ತೇನೆ. ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಬಗ್ಗೆ ಬಂದೇ ಬಿಡುತ್ತೆ. ಈಗ ಯಾರಿಗೆ ಜಾಸ್ತಿ ಪ್ರಾಬ್ಲಮ್ ಆಗ್ಬೋದು ನಾನು ಹೇಳ್ತೀನಿ, ಯಾರಿಗೆಲ್ಲ ಶನಿ ದಶೆ ನಡೀತುಂಟು, ಯಾರಿಗೆಲ್ಲ ರಾಹು ದಶೆ ನಡೀತುಂಟು, ಯಾರಿಗೆಲ್ಲ ಶುಕ್ರ ದಶೆ ನಡೀತುಂಟು, ಯಾರಿಗೆಲ್ಲ ಆ ಇವ್ರಿಗೆ ಮಾತ್ರ ಓಕೆ, ಇಂಥವ್ರಿಗೆಲ್ಲ ಸ್ವಲ್ಪ ಜಾಸ್ತಿನೇ ಸಮಸ್ಯೆ ಕಾಡ್ಬೋದು, ಬಾಕಿ ಉಳಿದವರಿಗೆ ಪರವಾಗಿಲ್ಲ ಅಂತ ಹೇಳ್ತೇನೆ. ಆದ್ರೂ ಕೂಡ ನಿಮ್ಮ ಜಾತಕ ಫೈನಲ್, ನೀವೇ ಫೈನಲ್, ನಿಮ್ಮ ಕರ್ಮನೇ ಫೈನಲ್. ದಯವಿಟ್ಟು ನಿಮ್ಮ ಜಾತಕವನ್ನು ತೋರಿಸಿ, ಅದನ್ನು ವಿಮರ್ಶೆಗೊಳಪಡಿಸಿ ನಂತರ ನೀವು ಪ್ರೊಸೀಡ್ ಆಗಿ ಅಂತ ಹೇಳ್ತೇನೆ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಇನ್ನು ಲಾಭಸ್ಥಾನದ ಗುರು ಏನ್ ಮಾಡ್ತಾನೆ, ಎಷ್ಟೋವರೆಗೆ ಮಕ್ಕಳು ಮಕ್ಕಳ ವಿಚಾರದಲ್ಲಿ ಸಮಸ್ಯೆಯನ್ನ ಯಾರೆಲ್ಲ ಅನುಭವಿಸ್ತಾ ಇದ್ದೀರಾ, ಮೇ ಬಿ ಆ ಒಂದು ಸಮಸ್ಯೆ ನಿವಾರಣೆ ಆಗ್ಬೋದು. ಮಕ್ಕಳಾಗ ಆಗದವ್ರಿಗೆ ಮಕ್ಕಳಾಗ್ಬೋದು, ಎಜುಕೇಶನ್ ಪೂರ್ತಿ ಆಗಿಲ್ಲ ಎಜುಕೇಶನ್ ಪೂರ್ತಿ ಆಗ್ಬೋದು, ಪ್ರೀತಿ ಪ್ರೇಮ ಡಿಸ್ಕನೆಕ್ಟ್ ಆಗಿದೆ, ಯಾರೋ ಮೋಸ ಮಾಡಿದ್ದಾರೆ, ಮೇ ಬಿ ಅವ್ರು ಬಂದು ನಿಮ್ಮನ್ನು ಸೇರ್ಕೊಳ್ಬೋದು ಅಥವಾ ಸಾರಿ ಕೇಳ್ಬೋದು. ಇದೆಲ್ಲ ಒಂದು ವಿಚಾರಗಳು ನಿಮ್ಗೆ ಗುರು ಮಹಾರಾಜನಿಂದ ಉಂಟಾಗುವಂಥದ್ದು. ಆನಂತರ ಏನೆಲ್ಲ ಆಗುತ್ತೆ ಸ್ವೀಟ್ ಆಗಿ ಶಾರ್ಟ್ ಆಗಿ ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಮ ಜಾತಕ ಫೈನಲ್, ದಯವಿಟ್ಟು ಅದನ್ನ ತೋರಿಸಿ ವಿಮರ್ಶೆಗೊಳಪಡಿಸಿ. ನಿಮ್ಮ ಎರಡ್ ಸಾವಿರದ ಇಪ್ಪತ್ತೈದು ಯಾವ ರೀತಿಯಲ್ಲಿ ಪ್ರೊಸೀಡ್ ಆಗುತ್ತೆ ಅದನ್ನು ಕಂಡುಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಸೊ ಅದನ್ನು ಕೂಡ ಮಾಡಿ ಅಂತ ಹೇಳ್ತೇನೆ. ಬೆಳಿಗ್ಗೆ ನಾನು ಹೇಳ್ತೀನಿ, ಆರೋಗ್ಯದ ವಿಚಾರದಲ್ಲಿ ಯಾರಿಗೆ ಸಮಸ್ಯೆ ಇದ್ರೂ ಕೂಡ ನಂದು ಒಂದೇ ಸೊಲ್ಯೂಷನ್, ಬೆಳಿಗ್ಗೆ ಹೇಳ್ಬೇಕು, ಬಾಯಿ ತೊಳೆಯದೆ ಎರಡು ಗ್ಲಾಸ್ ನೀರು ಕುಡಿಬೇಕು, ಅಲ್ಲಿಗೆ ಫಿನಿಶ್ ಪ್ರತಿದಿನ. ಮತ್ತೆ ವಾಕಿಂಗ್ ಮಾಡುದು, ಯೋಗ ಮಾಡುದು, ಪ್ರಾಣಾಯಾಮ ಮಾಡುದು, ವ್ಯಾಯಾಮ ಮಾಡುದು ನಿಮ್ಗೆ ಬಿಟ್ಟದು. ಅದನ್ನಂತೂ ಮಾಡಿದ್ರೆ ಇನ್ನಷ್ಟು ಚೆನ್ನಾಗಿರ್ತದೆ ನಿಮ್ಮ ಆರೋಗ್ಯ. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಓಕೆ, ಸೊ ಹಾಗಾದ್ರೆ ಇದು ನಮ್ಮ ಸಿಂಹ ರಾಶಿಗೆ ಸಂಬಂಧಪಟ್ಟಂತಹ ಒಂದಷ್ಟು ಪ್ರಿಡಿಕ್ಷನ್ಸ್ ಅನ್ನ ಮಾಡಿ ತೋರಿಸಿದ್ದೇನೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ರೀತಿಯಾದ ಘಟನೆಗಳು ಘಟಿಸಬಹುದು. ಜಾತಕವನ್ನು ವಿಮರ್ಶೆ ಮಾಡಿಸಿ ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ, ಬಹಳ ಫೇವರಬಲ್ ಆಗುತ್ತೆ. ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ, ಲೆಂತ್ ಆದ್ರೆ ತುಂಬಾ ಕಷ್ಟ ಆಗುತ್ತೆ.
ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ನಮಸ್ತೆ, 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 ಬಾಯ್.